ವಿಚ್ಛೇದನಕ್ಕೆ ಇರುವಂತಹ ಕಾರಣಗಳು. ಫಸ್ಟ್ ಒನ್ is alcoholism. ಅಂದರೆ ತುಂಬ ಜನ ಡ್ರಿಂಕ್ಸ್ ಮಾಡ್ತಾ ಮನೆಯಲ್ಲಿ ಬಂದು ಗಲಾಟೆ ಮಾಡೋದ್ರಿಂದ ಸಪ್ರೇಷನ್ ಆಗಿ ಆಗಬಹುದು. Next one is adultery. Age ಆದ ಆದಮೇಲೆ ಮದುವೆ ಆದರೆ ಅದು ಒಂದು ಕಾರಣ ಆಗಿರ್ಬೋದು. ಇನ್ನೊಂದು ಎಕನಾಮಿಕಲ್ ಪ್ರೆಷರ್, ಫಿನಾನ್ಸಿಯಲ್ ಇಶ್ಯೂಸ್, ಅಂದರೆ ಮನೆಯಲ್ಲಿ ಸ್ವಲ್ಪ ದುಡ್ಡುದು ವ್ಯತ್ಯಾಸ ಬಂದಾಗ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ಬೋದು. ಕಾನ್ಫ್ಲಿಕ್ಟ್ ಇನ್ ಲಾಸ್, ಲಾಸಲ್ಲಿ ಅವ್ರಿಗೆ ಪ್ರಾಬ್ಲಮ್ ಆಗ್ಬೋದು. ಕ್ರುಯಾಲಿಟಿ ಅಂದರೆ ಮನೆಯಲ್ಲಿ ಹರಾಜ್ ಮಾಡುವಂಥದ್ದಾಗಿರುತ್ತೆ. ಇನ್ನೊಂದು ಡೌರಿ ಡಿಮ್ಯಾಂಡ್ಸ್, ಮದುವೆ ಆಗೋ ಟೈಮಲ್ಲಿ ಅಥವಾ ಮದುವೆ ಆದ ನಂತರ ಅವರಿಗೆ ದುಡ್ಡು ಕೊಡಿ, ಪ್ರಾಪರ್ಟಿ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಗಲಾಟೆ ಮಾಡುವಂಥದ್ದಾಗಿರ್ಬೋದು. ಇನ್ನೊಂದು ಲೈಫ್ ಸ್ಟೈಲ್ ಡಿಫ್ರೆನ್ಸಸ್, ಅಂದರೆ ಒಂದು ಹುಡುಗ ಇರುವಂತಹ ವ್ಯಕ್ತಿದು ಲೈಫ್ ಸ್ಟೈಲ್ ಬೇರೆ ಆಗಿರುತ್ತೆ, ಹುಡುಗಿದು ಬೇರೆ ಆದಾಗ ಎರಡು ಒಂದಕ್ಕೊಂದಕ್ಕೂ ಮ್ಯಾಚ್ ಆಗಲ್ಲ. ಸೊ ಅಂಥ ಟೈಮಲ್ಲಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ಬೋದು. ಇನ್ನೊಂದು ಈಗೋ ಇಶ್ಯೂಸ್. ಈಗೋ ಇಶ್ಯೂಸ್ ಅಂದರೆ ಇವತ್ತು ಎಲ್ಲರೂ education ಮಾಡ್ತಾ ಇದ್ದಾರೆ, ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಎಲ್ಲರೂ ಇಂಡಿಪೆಂಡೆಂಟ್ ಆಗೋಕ್ಕೆ ಇಷ್ಟಪಡ್ತಾರೆ. ಯಾವಾಗ ಆ ವ್ಯಕ್ತಿ ಇಂಡಿಪೆಂಡೆಂಟ್ ಆಗಕ್ಕೆ ಆಗ್ತಾರೆ, ಆ ಒಂದು ಟೈಮಲ್ಲಿ ಅವರಿಗೆ ಆ್ಯಟಿಟ್ಯೂಡ್ ಅನ್ನೋದು ಬೆಳೆಯುತ್ತೆ. ಅದು ನಾನು ಹೆಚ್ಚು, ನೀನು ಹೆಚ್ಚು, ನಾನು ಹೆಚ್ಚು, ನೀನು ಹೆಚ್ಚು ಅಂತ ಅನ್ನುವಂತಹ ಒಂದು ಇಶ್ಯೂಸ್ನ ಇಟ್ಕೊಂಡು ಅಲ್ಲಿ ಪ್ರಾಬ್ಲಮ್ಸು ಬರುವಂಥದ್ದಾಗಿರುತ್ತೆ. ಸೊ ಇದು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.